ಪರ್ಸಪ್ ಮಾವ ನಾನು ಪರ್ಸಪ್ ಮಾವ ನೀವು ಗುಡ್ಡಕ್ಕೆ ಹೋಗಿರಿ ಹೋಗಿ ಏನೇನು ಮಾಡಿದ್ರಿ ಏನು ಮಾಡಿದೀವಿ ಅಲ್ಲಿ ಅಕ್ಕ ಜಾತ್ರೆಗಾಡಿವಿ ಗುಡ್ಡಕ್ಕಂದ್ರೆ ಜಾತ್ರೆ ಅಂತ ನೋ ಅಯ್ಯೋ ಈ ಯಾರನ್ನು ಕರ್ಕೊಂಡು ಹೋಗ್ಯಾಳೆ ಅಪ್ಪಿ ಏಯ್ ತಡಿ ಯಾಕೆ ಕೆಲಸ ಅಂತ ಕೇಳ್ತಾನೆ ನೀ ಹೆಚ್ಡಿ ಡಿ ಅಂತಮ್ಮ ಅಕ್ಕ ಯಾಕೆ ಸಿಗುತ್ತಿರು ಹಲೋ ಹಂಗಲ್ಲದ

ನಿಮ್ಮವ್ರು ಒಂದು ಇರಲಿ ಹತ್ತು ಹದಿನೈದು ಹುಲಿ ಇರಲಿ ಆಡೋ ಗಟ್ಟಿ ಅದನ ಅದ ಮ್ಯಾಲೆ ಬೇಕಾದ ಬರ್ಲೆವು ಎಲ್ಲ ದಸಬ್ಯಾಟ್ರಿ ಏನಿಲ್ಲ ನಮ್ಮ ಬೋನಿ ಕಟ್ಟಿ ಇದ್ರೆ ಇವ್ರಿಗೆನೂ ಮಾಡಕ್ಕಾಗಲ್ಲ ಎಲ್ಲಿ ಗಾಳ ಹಾಕ್ತೀವಿ ಗಾಳ ಯಾರಿಗೆ ಹಾಕ್ತಿವಿ ನಿಮ್ಮವ್ರು ಗಾಳ ಹಾಕಿ ಆಕೆ ಅಲ ಹಿಡಿಸಿರು ಹುಡುಗರನ್ನ ಈ ಹೊಳ್ಳ ಇಡ್ತಾರೆ ನೋಡೋ ನೋಡಿ ಹ್ಯಾಗೆ ತುಂಬಿದು ಬೇರೆ ಲೈಗಿದಪ್ಪ ಹಾಂ ನಮ್ಮ ಏಯ್ ಹ್ಞೂ ಸಣ್ಣ ಹುಡುರಿ ಎಜಿ ದಸ ಗಂದಿಗಿಂದ ಅವು ನೀ ಮ್ಯಾಗ ಬರ್ತಲೆ ಶಾನಪ್ಪ ಹಿಂದಕ್ಕೆ ಹೋಗಿದ್ದ ಮತ್ತೆ ಮುಂದಕ್ಕೆ ಬಂದು ಹೇಳ್ಕೊಂತ ಹೊಂಬಂದಾರ ಅವನ್ನ ನೋಡ ನಮ್ಮಪ್ಪನ ಮನೆ ಅನ್ನ ಕೂಳ್ ತಿಂದಿನ್ನ ನೀನು ಏನು ಹಾಕಿಲ್ಲ ಮತ್ತೆ ಇದು ಯಾರದು ಇದು ಇದು ಒಂದ ನೋಡಿ ನೀ ಕೊಡಿಸಿ ಅಪ್ಪಿ ಇದು ನಂದ ಅಲ್ಲ ಇನ್ನೊಬ್ರು ಆಸ್ತಿ ನಾಂದ್ರೆ ನಾಂದಾಗತ್ತನ ಅದು ನಂದು ಹೊಲ ಎಟ್ಟ ಇರ್ಲಿ ನಾನು ಹೊಲ ಗಟ್ಟ ಕಮ್ತ ಮಾಡವನ ಮಂದಿ ಹೊಲ ಕಾಲಿಡು ಮಗ ಅಲ್ಲ

ಅಕ್ಕ ನೋಡಕ್ಕ ಇವಾಗ ಅವಾಗ್ಲಿಂದ ಹಿಂಗ್ ಮಾತಾಡತ್ತ ನೋಡು ವಿಚಾರಿಸ್ಕೊ ಒಂಚೂರ ಏನ್ ಕಣೆ ಇವಾಗ ಬಂದ ಮಾತಾಡ ಮಾಮ ಹೌದು ಮಾಮ ಅನ್ನಬೇಡ ಮಾಮ ಅಂದ ಎರಡ್ ಎಕರೆ ಹೊಲ ಮಾರಿ ಬಿಜಾಪುರ್ ಮೆಟ್ಟ ಹೋಗ್ ಮಾಡ್ರಿ ಈಗ ಏನ್ ಕೊಡ್ಸಿಲ್ಲವ ನೀವು ಚಿರಾಡೋ ಅಷ್ಟಿಲ್ಲ ಅದ ಒಂದು ಕಾರ್ ಗಾಡಿ ಅದು ಸಭಿ ಕಾರ್ ಹಳೇದೈತೆ ಅಂತ ಬಾಳ್ ಮಾತಾಡ್ಬೇನಿ ಪರ್ಸಪ್ ಕಾಕ ಮಾಜಿ ಮನುಷ್ಯ ಇರ್ಬೋದು ಗಿಡ ಮುಪ್ಪಾಗೈತ ಒಂದು ನೋಡಲ್ ಹಾಕದನಾ ಇನ್ನು ಹುಳಿ ಹಾಗ ತುಂಬಿ ತುಳಕಾಕತ್ತೈತಿ ಈಗ ಅವ ಗೊತ್ತನ ಏ ಮೈಲೇರಿ ತಂಗಿ ಬೇಡಲಿ ಅಕ್ಕನ ಇರ್ಲಿ ಅನಗಂತಾನ ಯಾಕೆ ಹೇಳ ಅವನ ಇಲ್ಲ ಗೊತ್ತಿಲ್ಲಪ್ಪ ನೀ ಬಿಟ್ರ ಅನ್ಸಾವನ ನೀ ನೀ ಅವನಕಿನ ಬರ್ಗೆಟ್ಟಿನಿ

ನಮ್ಗೆ ಯಾಕೆ ಯಾಂಗ್ ಬೇಕೋ ಅಪ್ ಟು ನೆಡಗುಂದಿನಿಂದ ಹೆಡ್ಕೊಂಡು ವಿಜಾಪುರನ ರೋಡ್ ತುಂಬಾ ಡಾಬ ಅದಾವ ನಾವು ಅಗ್ರೆಸ್ಸಿವ್ ಆಗಿ ಜೀವನ ನಾವು ಮೂರ ದಿನ ಅದು ಅಪ್ಪೇ ಕಾನಾವಳಿ ಮೂರು ದಿನಕ್ಕೆ ಹಾಕಿರಲ್ಲ ಅವರು ಹೌದಿಲ್ಲ ಅಣ್ಣ ಡಾಬೆ ಎಂಟು ದಿನ ಇರ್ತಾವ ಅಕ್ಕ ನಾವು ಇಲ್ಲದೆ ಗತಿ ಇರಂಗಿಲ್ಲ ಎಷ್ಟು ಮಾತಾಡ್ತೀನಿ ನನ್ನ ಮಾತ್ ಎಷ್ಟ್ ಮಾತಾಡ್ತಿ ನಾನು ಬಿಡ ಕೈ ನನ್ನ ಅಕ್ಕ ಇಲ್ಲ ಗಟ್ಟಿ ಹಿಡಕೋ ನೀ ಹೆಡದಂಗೆ ಮಾಡಾಕ ಬಿಟ್ಟಂಗೆ ಮಾರತಾರೆ

ಆ ನಮೂನೆ ಅದಕ್ಕೆ ಆ ನಮೇ ಎಲ್ಲ ಮಾಡಲ್ ಈಕೆ ಮೊದಲು ಸಿಕ್ಕಿದ್ರೆ ಸಿಂಟ್ಯಾಕ್ಸ್ ಹಿಡ್ತಿದ್ದಿಲ್ಲ ನಾವು ಈಕಿನ ತುಂಬ ಮ್ಯಾಗ್ ಇಟ್ಬಿಡ್ತಿದ್ವಿ ಸಿಂಟ್ಯಾಕ್ಸ್ ನಿನ್ನ ಮ್ಯಾಗ್ ಇಡ್ತಿದ್ವಿ ಏ ಇಲ್ಲಿ ಕೇಳಿಲ್ಲ ಏಯ್ ಅಪ್ಪಿ ಇಲ್ಲಿ ಕೇಳಿಲ್ಲ ನಿಮ್ಮವ್ರ ಕಾಯಿ ಅಂದ್ರೆ ಅಗಸಿ ಬಾಕ್ಲನ ತಾಟ ನೀವು ಅವಿ ಬ್ಯಾಡ ಹುಡುಗರನ್ನೆಲ್ಲ ಅವ್ರಂತೆ ಮಾಡ್ಕೊಂಡು ನಾನು ಅಪ್ಪಿ ಇಲ್ಲೇ ರೊಕ್ಕ ನೋಡಿ ಪಕ್ಷ ಅದನ್ನ ಎನ್ನಿ ನೋಡಿ ಗಿಣ್ಣೆ ನೋಡಿ ಬರು ಮಂದಿ ಅಲ್ಲಿ ಇಲ್ಲೇ ದೋಸ್ತಿ ನೋಡಿ ಬರೋ ಮಂದಿ ಇತ್ತಿದ್ ಒಟ್ಟು ಏನ್ ದೋಸ್ತಿ ಏನ್ ಮಾಡೈತಿ ನಿನ್ ದೋಸ್ತಿ ಮನ್ನಿ ಹಿಂಗ ಗಾಡಿ ತಗೊಂಡು ಹೋದ್ರ ಬಂದಾರ ಯಾರು ಈಗ ನನ್ನ ಬಾಯಿ ಐತಿ ಸುಮಾರು ಮೊದಲ ಅದಕ್ಕ ವೈರಲ್ ಆಗಿನ ಬಾಳ ಬ್ಯಾಡ ರಗಡ ಅಲ್ಲ ಎಲ್ಲರ ಸುಮ್ಮದಿ ರಗಡ ಅಂತ ಕಟ್ಕೊಂಡಿದ್ ಈಗ ನೀನು ಪರ್ಸಪ್ ಕಾಕ ಲವ್ ಮಾಡಿರಿ ಅಂತ ಅನ್ಕೋ ಅನ್ಕೋ ಅಲ್ಲ ನಿನ್ನ ತಕ್ಕಡೆ ಅವಯಣ ತಾಡ ಅವಿ ಬಾಯ್ಲೆ ಬಾಯ್ಲೆ ಅನ್ಕೋಲ್ಯಾ ಅನ್ಕೋಕ ಅನ್ಕೋಕಾ ಅನ್ಕೋಕ ನೀ ಇಲ್ಲಂದ್ರೆ ಬಿಡ್ಕನೆ ಅವಳು ಬರ್ತಾಳೆ ಇಲ್ಲ ಇಲ್ಲ ನಾನು ನಾನು ಬಂದ್ಮೇಲೆ ಈಗ ನೀ ಪರ್ಸಪ್ಪನ್ ಲವ್ ಮಾಡಿ ಸುಮ್ಮನೆ ಅವ ಸುಮ್ಮ ಅಟ್ಟ ಮಾಲ ಪಿಕ್ಸ್ ಇರ್ತಾನ ಏ ಹಂಗಲ್ಲ ಅದು ಸುಮ್ಮನೆ ಅನ್ಕೋ ಸುಮ್ಮ ಹಾ ಹೋ ಮಾಡಿವಿ ಮಾ ಆ ನಾ ಬರೀ ಲವ್ ಮಾಡಿನ ಅಂತ ಹೇಳಿದ್ರೆ ನೀ ಏನು ಎಲ್ಲ ಮಾಡಿನ ಅಂತ ಹೇಳಾ ಲವ್ ಮಾಡಿ ಯಾರು ನೋಡಿ ಚೆಸ್ ಮಾಡ್ ಪಟ್ಕದ ಕಾಕ ನೀ ಮೊದಲ ಹೊಳಿ ಸಾಲ ಮಂದಿ ಐತದ ಏ ಕಾಕ ನೀನ್ ನಿಗುಲ್ ಅಂದ್ರೆ ಹೇಳು ಹಿಂದ ನಾವ್ ಅದಕ್ಕೆ ಅದಕ್ಕ ಹೇಳ ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ ಮುದ ಮದ್ವಿ ಮಾಡಬಾರ್ದಂತ ಅದಕ್ಕ ಅಡಿಕೆ ಅಡಿಕೆ ಹೊಡದ್ರ ಎಲ್ಲ ಅಡಿಪಾಲ ನಮ್ಮ ಕಾಕಾಗ ನಿನ್ನ ಮದುವೆ ಮಾಡಿದ್ರೆ ಬರೀ ನೀ ಹೆಸ್ರಿಗೆ ಅಟ್ಟಕ ಪರ್ಸಪ್ಪ ನಿನಗೆ ಮಾವ ಕೇಳಿ ತಮ್ಮ ಎಷ್ಟು ಉರುಪಿಗೆ ಬಂದ್ಲಿ ಎಟ್ಟು ಕೈ ಯಾರ ಬಿಡವ ಅವ ಏನಂತಾನ ಗೊತ್ತನಾ ಯ ನಾ ನೀವು ಒಟ್ಟರೂ ಇರಲಿಲ್ಲ ಅಂದ್ರೆ ಒಂದು ಕೈ ನೋಡೇ ಬಿಡ್ತಿದ್ನ ಅಂತ ನಾವು ಹಾಗೆ ಅಪ್ಪಿ ಬ್ಯಾಡ ನೀ ಕಿ ಕೈ ಸಿಕ್ಕರು ಉಪ್ಪಿನ ಕೈ ನೆಕ್ಕಿದೆ ಮಾರ್ತಾಳೆ ನೋಡ ನೋಡು ಅಪ್ಪ ಇಬ್ಬರು ಕುಡಿ ಹೊಂಟಿ ಟೂರಿಗೆ ಹೊಂಟಿ ಟೂರಿಗೆ ಹೋಗಿದ್ದಿಲ್ಲಿ ಅವು ನಾಲ್ಮಟ್ಟಿ ಗುಡ್ಡದಾಗ ಹೋಗಿದ್ದಿರಿ ನೀವು ಗುಡ್ಡೈತೆ ಐತೆ ನಾಲ್ಮಟ್ಟಿದು ಯಾಕಿಲ್ಲ ಐತೆ ಯಾಕಿಲ್ಲ ಇವ್ರು ಎಷ್ಟು ಸಪೋರ್ಟ್ ಕೊಡ್ತಾರ ನೋಡಿ ನಮ್ಮ ಕಡೆ ಅಯ್ಯಾ ಅವರು ಹೋಯ್ ಬಂದಾರ ಅದರ್ ತಗೋ ಹಾ ಹೋಗಿ ಯಾರು ಯಾರು ಮಾವ ನಾನು ಪರಸಪ್ ಮಾವ ನೀವು ಗುಡ್ಡಕ್ಕೆ ಹೋಗಿರಿ ಹೋಗಿ ಏನೇನ್ ಮಾಡಿದಿರಿ ಏನ್ ಮಾಡಿದಿವಿ ಅಲ್ಲಿ ಅಕ್ಕ ಜಾತ್ರೆಗೆ ತಿರುಗಡಿವೆ ಅಂದ್ರೆ ಈಗ ಜಾತ್ರೆ ಅಂತ nœ ಅಯ್ಯೋ ಈ ಕ್ಯಾರೆಂ ಕರ್ಕೊಂಡು ಹೋಗ್ಯಾಳೇನಾ ನಮ್ಮ ತಂಗಿ ಆಗಿಲ್ಲ ಮತ್ತೆ ಈ ಕೆನ ಹೋಗಕ ಸಣ್ಣ ತಂಗಿ ಈಗ ಹಾಂ ಆಕೆ ಎಲ್ಲಾರ್ಕಿಂತ ಲಾಸ್ಟ್ ತಂಗಿ ಲಾಸ್ಟ್ ತಂಗಿ ಫುಲ್ ಸೈಲೆಂಟ್ ಸೈಲೆಂಟ್ರಿಕ್ಕ ಆಗೇನು ಕೊಟ್ಟಿಲ್ಲ ನಾವು ಓ ಅಂದ್ರೆ ಕೊಟ್ಟರೆ ಚಾರ್ಜ್ ಆಗತ್ತನ ಅವಿ ಮಾಮ ಆಶಾಡ್ತಾನ ಏಯ್ ಈ ಮಾಮ ಅನ್ವೇ ನೀ ಏಕೆ ಎಲ್ಲರಿಗೆ ಮಾವ ಅಂದಂದು ಹೊತ್ತಳೆ ಮಾಡಿ ಅವ್ನು ಏನ ಹಾ ಹಾಂ ಹೇಳು ಮುಂದೆ ಇಬ್ರು ಕುಡಿ ಹಂಟಿವಿ ಇಬ್ರು ಕೊಡಿ ಗುಡ್ಡಕ್ಕೆ ಹೋಗಿರ್ತೀರಿ ಕೆಲಸ ಮುಗಿಸ್ಕೊಂತೀರಿ ಹೊಳ್ಳಿ ಬೈಕ್ ಕಿಕ್ ಹಾಕ್ತೀರಿ ಬೈಕ್ ಚಲೋ ಆಗೋದಿಲ್ಲ ಊಟ ಮಾಡಿ ಊಟ ಅಪ್ಪಿ ಏಯ್ ತಡಿ ಯಾಕೆ ಕೆಲಸ ಅಂತ ಕೇಳ್ತಾನೆ ನೀ ಎಚ್ ಡಿ ನೋಡ್ರಿ ಅಂತಮ್ಮ ಅದಕ್ಕೆ ಯಾಕೆ ಸಿಗುತ್ತರು ಆ ಸುಮ್ಮ ಇವರು ಮುಂಜಾನೆ ವೈರಲ್ ಮಾಡ್ತಾರೆ ಹಾಂ ಊಟ ಮಾಡಿದ ನೀವು ಏಯ್ ನೀ ಸುಮ್ಮ ಕುಂದಿರ್ತೇ ಮಾರಿ ಭಾಳಲಿ ಎಲ್ಲ ಊಟ ಮಾಡಿದ್ವಿ ಯಾಕ ಇಲ್ಲ ಎಗ್ ರೈಸು ಕಬಾಬು ಕಟ್ಕೊಂಡು ಹೋಗಿ ಏನಾರ ರೀ ಯಾಕೆ ಸೆಗಣಿ ತಿನ್ನೋಲ್ರಿ ಕ

ವರ್ಸಪ್ಪ ಕಾಕ ಒಬ್ಬ ಕಲ್ಲಪ್ಪ ಕಾಕ ದೋಸ್ತ ಫೋನ್ ಲೇ ದೋಸ್ತ ಹಿಂಗ ನಮ್ಮ ಹುಡುಗಿ ಕರ್ಕೊಂಡ್ ಬಂದಿದ್ದೆ ರೊಕ್ಕ ಐತೆ ಅಂದ್ರೆ ಕೂಡ ಸಾಲ ಮಾಡಿ ಪೆಟ್ರೋಲ್ ತೊಂಬಂದು ಕರ್ಕೊಂಡೋಗಾರ ಅದು ದೋಸ್ತಿ ಅಂದ್ರ ಎಷ್ಟು ನೋಡ ಅವ್ರಿಗೆ ಅನುಭವ ಅಪಿ ನಿನಗೊಂದು ಹೇಳ್ತೀನಿ ಕ್ಲಿಯರ್ ಆಗಿ ಕೇಳ್ಬಿಡ ನೀ ನನ್ನ ಲವ್ ಸಕ್ಸಸ್ ಆಗತ್ತ ಇಲ್ಲ ನನಗೆ ಗೊತ್ತಿಲ್ಲ ತಂಗಿ ಗೊತ್ತಿಲ್ಲ ನನ್ನ ದೋಸ್ತನ ಲವ್ ಸಕ್ಸಸ್ ಆಕತ್ತಂದ್ರ ನಾ ಅವನಿಗೆ ಮೊದಲ ನಾನ್ ನಿಧಿ ಗಿಡ ರೆಡಿ ಇರ್ತೀನಿ ಹೆಂಗೆ ಅಂತ ಕೇಳು ಹೆಂಗೆ ಮುಂಜಾನೆ ನಾಲ್ಕಕ್ಕೆ ಹೇಳ್ತೀನಿ ಹಾಂ ಎದ್ದು ರೋಡಿ ಬಂದಿಂದಿರ್ತೀನಿ ಲೇ ದೋಸ್ತ ಎಲ್ಲಿದೆ ನಿಡುಗುಂದಿ ಬಸ್ ಬರೋರು ಟೈಮ್ ಅಂತ ಪಟ್ ನಮ್ಮ ಕ್ರಾಸಿಗೆ ಬಂದು ನಿಂತೀನಿ ನಾನು ಹಿಂಗೆ ಮಾಡಿ ಮಾಡಿ ಒ ಕಳ್ಸಿರೋ ಮೆಸೇಜ್ ನಾಲ್ಕು ನಾಲ್ಕು ಮಂದಿಗೆ ಫಾರ್ವರ್ಡ್ ಮಾರ್ರಿ ಬಿ ನಿನ್ ಫೋನ್ ಯಾವುದೈತಿ ನಂದು ಒನ್ ಪ್ಲಸ್ ಒನ್ ಅದ್ರಾಗ ಸಿಮ್ಮಿ ಅನ್ಸೋದ ಎರಡು ನೀನು ಎರಡು ಎರಡು ಮೇಂಟೇನ್ ಮಾಡ್ತೀಯಂದ್ರೆ ನಾ ನಾಲ್ಕು ಮೈಂಟೇನ್ ಮಾಡಿದ್ರೆ ತಪ್ಪೇನಾಯ್ತು ತ್ಯಾಂಕ್ ಯು ನೋಡಿರಿ ಕೇಳ್ರಿ ಈ ಒಳಗೆ ಹಿಂಗೆಲ್ಲ ಮಾಡ್ತಾರೆ ಕೇಳ್ರಿ ಓಕೆ ಒಳ್ಳೆ ಅದ್ಭುತವಾದಂತಹ ನಗೆ ಚಟಕಿ ಏನ ಮಾಡಿದಂತ ನಮ್ಮ